ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತ್ರಿಮೂರ್ತಿಗಳಲ್ಲಿ ಒಬ್ಬರಾಗಿರುವ ಲಯಕರ್ತರಾದ ಶಿವಪರಮಾತ್ಮರಿಗೆ ನಮ್ಮ ದೇಶದಾದ್ಯಂತ ಅನೇಕ ದೇವಾಲಯಗಳಿವೆ. ಶಿವದೇವರನ್ನು ಸಾಮಾನ್ಯವಾಗಿ ಲಿಂಗರೂಪದಲ್ಲಿ ಪೂಜಿಸಲಾಗುತ್ತದೆ. ಕೆಲವು ದೇಗುಲಗಳಲ್ಲಿ ಶಿವಲಿಂಗಗಳು ಸ್ವಯಂ ಉದ್ಭವಿಸಿರುತ್ತವೆ. ಮತ್ತಷ್ಟು ಆಲಯಗಳಲ್ಲಿ ದೇವಾನುದೇವತೆಗಳು, ಋಷಿಮುನಿಗಳು ಹಾಗೂ ಸಾಮಾನ್ಯ ಮಾನವರಿಂದ ಪ್ರತಿಷ್ಠಾಪಿತಗೊಂಡ ಶಿವಲಿಂಗಗಳು ಪೂಜಿತಗೊಳ್ಳುತ್ತವೆ. ಮತ್ತು ಕೆಲವು ಆಲಯಗಳಲ್ಲಿ ನರ್ಮದಾ ನದಿಯಲ್ಲಿ ನೈಸರ್ಗಿಕವಾಗಿ ದೊರಕುವಂತಹ ವಿಶಿಷ್ಟಾಕಾರದ ಬಾಣಲಿಂಗಗಳು ಪೂಜಿತಗೊಳ್ಳುತ್ತವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಶಿವದೇವರ ದೇಹದ 5 ಭಾಗಗಳನ್ನು ಪೂಜಿಸುವಂತಹ ಶಿವಪರಮಾತ್ಮರ 5 ಪ್ರಸಿದ್ಧ ಪುಣ್ಯಕ್ಷೇತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ 5 ಕ್ಷೇತ್ರಗಳು ದೇವಭೂಮಿ ಉತ್ತರಾಖಂಡ ರಾಜ್ಯದಲ್ಲಿವೆ. ಹಿಮಾಲಯದ ಎತ್ತರದ ಪ್ರದೇಶಗಳಲ್ಲಿ ರಮ್ಯ ಪ್ರಕೃತಿಯ ನಡುವೆ ಸ್ಥಿತವಿರುವ ಈ 5 ಕ್ಷೇತ್ರಗಳ ದರ್ಶನವನ್ನು ಪಡೆಯಬೇಕಾದರೆ ಸಾಕಷ್ಟು ದೂರದವರೆಗೂ ಪರ್ವತದ ಏರುದಾರಿಯಲ್ಲಿಯೇ ಕಾಲ್ನಡಿಗೆಯಲ್ಲಿ ಕ್ರಮಿಸಬೇಕಾಗುವುದು ಕಡ್ಡಾಯವಾಗಿದೆ. ದೇಹವನ್ನು ದಂಡಿಸಿ ಈ 5 ದೇಗುಲಗಳಿಗೆ ತೆರಳಿದರೆ ಭಕ್ತರು ಮಾಡಿದ ಪಾಪಗಳೆಲ್ಲ ಶುದ್ಧೀಕರಣಗೊಂಡು ಮೋಕ್ಷ ಪ್ರಾಪ್ತವಾಗುತ್ತದೆ. ಶಿವಪರಮಾತ್ಮರ ದೇಹದ ಭಾಗಗಳು ಪೂಜಿಸಲ್ಪಡುವ ಆ ಕ್ಷೇತ್ರಗಳೇ ಪಂಚಕೇದಾರ ಕ್ಷೇತ್ರಗಳು. ನಮ್ಮ ದೇಶದಲ್ಲಿ ಶಿವಪರಮಾತ್ಮರಿಗೆ ಸಂಬಂಧಪಟ್ಟಂತೆ 12 ಜ್ಯೋತಿರ್ಲಿಂಗಗಳು ಮತ್ತು ಪಂಚಭೂತ ಕ್ಷೇತ್ರಗಳಂತೆಯೇ ಪಂಚಕೇದಾರ ಕ್ಷೇತ್ರಗಳು ಸಹ ಬಹಳ ಪರಮಪಾವನವಾದ ಶೈವ ಕ್ಷೇತ್ರಗಳಾಗಿವೆ. ಪಂಚಕೇದಾರ ಕ್ಷೇತ್ರಗಳೆಂದರೆ kedarnath, Madhyamaheshwara, Tungnath, Rudranath ಮತ್ತು ಕಲ್ಪೇಶ್ವರ. ಭಾರತ ದೇಶದ ಅತ್ಯಂತ ಪುರಾತನ ದೇಗುಲಗಳ ಪಟ್ಟಿಯಲ್ಲಿ ಪಂಚಕೇದಾರ ಕ್ಷೇತ್ರಗಳು ಸಹ ಮುಂಚೂಣಿಯಲ್ಲಿ ಬರುತ್ತವೆ. ಪಂಚಕೇದಾರ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತಹ ಪೌರಾಣಿಕ ಕಥೆ ದ್ವಾಪರಾಯುಗದ ಮಹಾಭಾರತದ ಪಾಂಡವರೊಂದಿಗೆ ತಳುಕು ಹಾಕಿಕೊಂಡಿದೆ. ಪಂಚಕೇದಾರ ಕ್ಷೇತ್ರಗಳ ಪೌರಾಣಿಕ ಹಿನ್ನೆಲೆ. ಕುರುಕ್ಷೇತ್ರ ಯುದ್ಧದಲ್ಲಿ ತಮ್ಮ ಸಂಬಂಧಿಕರು ದಾಯಾದಿಗಳನ್ನು ಕೊಂದ ನಂತರ ಪಾಂಡವರು ಪಾಪ ಪರಿಹಾರಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮರ ಸಲಹೆಯಂತೆಯೇ ವಾರಣಾಸಿ ಕ್ಷೇತ್ರಕ್ಕೆ ಶಿವಪರಮಾತ್ಮರನ್ನು ಆರಾಧಿಸಲು ಆಗಮಿಸುತ್ತಾರೆ. ಆದರೆ ಪಾಂಡವರು ಎಸಗಿದ್ದ ಪಾಪಕೃತ್ಯದಿಂದ ಕೋಪಗೊಂಡಿದ್ದಂತಹ ಶಿವಪರಮಾತ್ಮರು ಪಾಂಡವರಿಗೆ ದರ್ಶನವನ್ನು ನೀಡಲು ಬಯಸದೆಯೇ ಕಾಶಿ ಕ್ಷೇತ್ರದಿಂದ ಮಾಯವಾಗಿ ಬಿಡುತ್ತಾರೆ. ಕಾಶಿಯಿಂದ ಹೊರಟ ಶಿವಪರಮಾತ್ಮರು ಹಿಮಾಲಯವನ್ನು ತಲುಪುತ್ತಾರೆ. ಆದರೆ ಶಿವಪರಮಾತ್ಮರ ದರ್ಶನವನ್ನು ಪಡೆಯಬೇಕೆಂಬ ಹಠದಿಂದ ಪಾಂಡವರು ಶಿವಪರಮಾತ್ಮರನ್ನು ಹಿಂಬಾಲಿಸುತ್ತಾರೆ. ಪಾಂಡವರಿಂದ ತಪ್ಪಿಸಿಕೊಳ್ಳಲು ಶಿವಪರಮಾತ್ಮರು ನಂದಿಯ ವೇಷವನ್ನು ಧರಿಸಿ ಜಾನುವಾರುಗಳ ಗುಂಪಿನಲ್ಲಿ ಅಡಗಿಕೊಳ್ಳುತ್ತಾರೆ.
ಶಿವಪರಮಾತ್ಮರ ಆಶೀರ್ವಾದವನ್ನು ಪಡೆಯಲೇಬೇಕೆಂಬ ದೃಢ ನಿಶ್ಚಯವನ್ನು ಮಾಡಿಕೊಂಡಿದ್ದಂತಹ ಪಾಂಡವರು ಶಿವದೇವರ ಸುಳಿವನ್ನು ಹುಡುಕುತ್ತಾ ಜಾನುವಾರುಗಳ ಗುಂಪಿನತ್ತ ಸಮೀಪಿಸುತ್ತಾರೆ. ಭೀಮಸೇನನು ಬೃಹದಾಕಾರದ ರೂಪವನ್ನು ತಾಳಿ ತನ್ನ ಕಾಲುಗಳನ್ನೇ ಎರಡು ಬೆಟ್ಟಗಳನ್ನಾಗಿ ಪರಿವರ್ತನೆ ಮಾಡಿ ನಿಂತು ಬಿಡುತ್ತಾನೆ. ಸಾಮಾನ್ಯ ಜಾನುವಾರುಗಳು ಏನೂ ಯೋಚನೆ ಮಾಡದೆ ಭೀಮಸೇನನ ಕಾಲುಗಳ ನಡುವೆ ನುಸುಳಿ ತೆರಳಿ ಬಿಡುತ್ತವೆ. ಆದರೆ ನಂದಿಯ ರೂಪದಲ್ಲಿದ್ದ ಶಿವಪರಮಾತ್ಮರು ಹಾಗೆ ಮಾಡದೆಯೇ ಭೀಮನಿಂದ ತಪ್ಪಿಸಿಕೊಂಡು ಓಡಲಾರಂಭಿಸುತ್ತಾರೆ. ತಕ್ಷಣವೇ ಭೀಮಸೇನನಿಗೆ ನಂದಿಯ ರೂಪದಲ್ಲಿರುವುದು ಶಿವಪರಮಾತ್ಮರೇ ಎಂದು ತಿಳಿದು ಬಿಡುತ್ತದೆ. ನಂದಿಯನ್ನು ಹಿಂಬಾಲಿಸಲು ಭೀಮಸೇನನೂ ಸಹ ಪ್ರಯತ್ನಿಸುತ್ತಾನೆ. ಕೊನೆಗೆ ನಂದಿಯ ರೂಪದಲ್ಲಿದ್ದ ಶಿವಪರಮಾತ್ಮರು ಭೂಮಿಯಲ್ಲಿ ಅಂತರ್ಗತರಾಗಲು ಪ್ರಾರಂಭಿಸುತ್ತಾರೆ. ಆ ಸಮಯಕ್ಕೆ ಸರಿಯಾಗಿ ನಂದಿಯ ಬೆನ್ನಿನ ಮೇಲಿದ್ದ ಗೂನನ್ನು ಭೀಮಸೇನನು ಹಿಡಿದು ಎಳೆಯಲು ಪ್ರಯತ್ನಿಸುತ್ತಾನೆ. ಭೀಮಸೇನನಿಂದ ತಪ್ಪಿಸಿಕೊಳ್ಳಲು ನಂದಿಯ ರೂಪದಲ್ಲಿದ್ದ ಶಿವಪರಮಾತ್ಮರು ತಮ್ಮ ದೇಹವನ್ನು 5 ಭಾಗಗಳನ್ನಾಗಿ ವಿಂಗಡಿಸಿಬಿಡುತ್ತಾರೆ. ಈ 5 ಭಾಗಗಳು ಹಿಮಾಲಯದ 5 ಸ್ಥಳಗಳಲ್ಲಿ ಪ್ರಕಟಗೊಳ್ಳುತ್ತವೆ. ನಂದಿಯ ಗೂನಿನ ಭಾಗ ಕೇದಾರನಾಥದಲ್ಲಿ, ಮುಖದ ಭಾಗ ರುದ್ರನಾಥದಲ್ಲಿ, ನಾಭಿಯ ಭಾಗ ಮಧ್ಯಮಹೇಶ್ವರ ಎಂಬಲ್ಲಿ, ಕಾಲುಗಳ ಭಾಗ ತುಂಗಾನಾಥದಲ್ಲಿ ಹಾಗೂ ಕೂದಲು ಕಲ್ಪೇಶ್ವರದಲ್ಲಿ, ಹೀಗೆ 5 ಭಾಗಗಳು 5 ಸ್ಥಳಗಳಲ್ಲಿ ಹಂಚಿ ಹೋಗುತ್ತವೆ. ಶಿವಪರಮಾತ್ಮರು ನಂದಿಯ 5 ಅಂಗಗಳ ರೂಪದಲ್ಲಿ ಪ್ರಕಟಗೊಂಡಿರುವಂತಹ ಹಿಮಾಲಯದ 5 ಕ್ಷೇತ್ರಗಳನ್ನೇ ಪಂಚಕೇದಾರ ಎಂದು ಕರೆಯಲಾಗುತ್ತದೆ. ಪಾಂಡವರು ಈ 5 ಕ್ಷೇತ್ರಗಳಲ್ಲಿ ಶಿವದೇವರನ್ನು ಪೂಜಿಸಿಯೇ ಬಂಧುಗಳನ್ನು ಕೊಂದಂತಹ ಪಾಪದಿಂದ ಪರಿಹಾರವನ್ನು ಕಂಡುಕೊಂಡಿದ್ದರು. ಪಂಚಕೇದಾರ ಕ್ಷೇತ್ರಗಳು. ಕೇದಾರನಾಥ. ಪಂಚಕೇದಾರ ಕ್ಷೇತ್ರಗಳಲ್ಲಿ ಕೇದಾರನಾಥ ಮೊದಲನೆಯದಾಗಿದೆ. ಈ ಕ್ಷೇತ್ರವು ಉತ್ತರಾಖಂಡ ರಾಜ್ಯದ ಗರ್ವಾಲ್ ಹಿಮಾಲಯ ಪ್ರದೇಶದ ಮಂದಾಕಿನಿ ನದಿಯ ತಪ್ಪಲಿನಲ್ಲಿದೆ. ಸಮುದ್ರ ಮಟ್ಟದಿಂದ ಸುಮಾರು 11,755 ಅಡಿ ಎತ್ತರವಿರುವಂತಹ ಕೇದಾರನಾಥ ಭಾರತದ 12 ಜ್ಯೋತಿರ್ಲಿಂಗಗಳ ಪೈಕಿ ಒಂದೆನಿಸಿಕೊಳ್ಳುತ್ತದೆ. ಕೇದಾರನಾಥದಲ್ಲಿರುವ ಶಿವಲಿಂಗವು ತ್ರಿಕೋನಾಕೃತಿಯಲ್ಲಿ ನಂದಿಯ ಗೂನನ್ನೇ ಹೋಲುತ್ತದೆ. ಕೇದಾರನಾಥದಲ್ಲಿ ಪ್ರಸ್ತುತ ಕಂಡುಬರುವಂತಹ ದೇಗುಲವು ಕಲ್ಲಿನಿಂದ ಮಾಡಲ್ಪಟ್ಟಿದ್ದು, ಇದು ಸುಮಾರು 8ನೇ ಶತಮಾನದಲ್ಲಿ ಆದಿಗುರು ಶಂಕರಾಚಾರ್ಯರ ನೇತೃತ್ವದಲ್ಲಿಯೇ ನಿರ್ಮಿಸಲ್ಪಟ್ಟಿದೆ. ಆದರೆ ಕೇದಾರನಾಥದ ಮೂಲ ದೇಗುಲವನ್ನು ಪಾಂಡವರು ನಿರ್ಮಿಸಿದ್ದರಂತೆ. ಆದಿಗುರು ಶಂಕರಾಚಾರ್ಯರು ಮೋಕ್ಷ ಪಡೆದ ಸ್ಥಳವೇ ಇದೇ ಕೇದಾರನಾಥ. ಆದಿಗುರು ಶಂಕರಾಚಾರ್ಯರ ಸಮಾಧಿ ಕೇದಾರನಾಥ ದೇಗುಲದ ಹಿಂದೆಯೇ ಇದೆ. ಕೇದಾರನಾಥ ದೇಗುಲವನ್ನು ವರ್ಷಪೂರ್ತಿ ದರ್ಶನ ಮಾಡಲು ಸಾಧ್ಯವಾಗುವುದಿಲ್ಲ.
ವರ್ಷದಲ್ಲಿ ಸುಮಾರು 6 ತಿಂಗಳುಗಳ ಕಾಲ ಈ ದೇಗುಲ ಹಿಮದಿಂದ ಆವೃತವಾಗಿರುವುದರಿಂದ ಇದನ್ನು ದರ್ಶಿಸಲು ಸಾಧ್ಯವಾಗುವುದಿಲ್ಲ. ವರ್ಷದಲ್ಲಿ 6 ತಿಂಗಳು ಮಾನವರಿಂದ, ಮಿಕ್ಕ 6 ತಿಂಗಳು ದೇವಾನುದೇವತೆಗಳಿಂದ ಕೇದಾರನಾಥದ ದೇವರು ಪೂಜಿಸಲ್ಪಡುತ್ತಾರೆ ಎಂಬ ನಂಬಿಕೆ ಇದೆ. ಮಧ್ಯಮಹೇಶ್ವರ. ನಂದಿಯ ರೂಪದಲ್ಲಿದ್ದ ಶಿವಪರಮಾತ್ಮರ ನಾಭಿಯ ಭಾಗವು ಪ್ರಕಟಗೊಂಡಂತಹ ಸ್ಥಳವೇ ಮಧ್ಯಮಹೇಶ್ವರ. ಈ ಕ್ಷೇತ್ರ ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯಲ್ಲಿ ಸಮುದ್ರ ಮಟ್ಟದಿಂದ 11,473 ಅಡಿ ಎತ್ತರದಲ್ಲಿದೆ. ಈ ಕ್ಷೇತ್ರ ದ್ವಿತೀಯ ಕೇದಾರನಾಥ ಎಂದೇ ಕರೆಯಲ್ಪಡುತ್ತದೆ. ದೇಗುಲದಲ್ಲಿ ಕಪ್ಪು ಕಲ್ಲಿನ ಹೊಕ್ಕಳಿನಾಕಾರದ ಶಿವಲಿಂಗವನ್ನು ನಾವು ದರ್ಶಿಸಬಹುದು. ಚಳಿಗಾಲದ ಸಮಯದಲ್ಲಿ ಹಿಮದಿಂದ ಆವೃತವಾಗಿರುವುದರಿಂದ ಮಧ್ಯಮಹೇಶ್ವರವನ್ನು ಚಳಿಗಾಲದಲ್ಲಿ ದರ್ಶನ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ನೀರಿನ ಧಾರೆಯೊಂದು ಪ್ರವಹಿಸುತ್ತಿದ್ದು ತುಂಬ ಶುದ್ಧವಾಗಿರುತ್ತದೆ. ಈ ಶುದ್ಧ ನೀರಿನ ಕೆಲವು ಹನಿಗಳನ್ನು ಸೇವಿಸುವುದರಿಂದ ಮತ್ತು ಪ್ರೋಕ್ಷಣೆ ಮಾಡಿಕೊಳ್ಳುವುದರಿಂದ ಮೋಕ್ಷ ಪ್ರಾಪ್ತವಾಗುತ್ತದೆ. ತುಂಗನಾಥ. ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯಲ್ಲಿ ಸಮುದ್ರ ಮಟ್ಟದಿಂದ 12,073 ಅಡಿ ಎತ್ತರದಲ್ಲಿರುವ ತುಂಗನಾಥ ಪರ್ವತ ಶ್ರೇಣಿಯಲ್ಲಿ ತುಂಗನಾಥ ದೇಗುಲ ಸ್ಥಿತವಿದೆ. ಈ ದೇಗುಲ ಜಗತ್ತಿನಲ್ಲಿಯೇ ಅತಿ ಎತ್ತರದಲ್ಲಿರುವ ಶಿವಪರಮಾತ್ಮರ ದೇಗುಲ ಎಂಬ ಖ್ಯಾತಿಯನ್ನು ಪಡೆದುಕೊಂಡಿದೆ. ತುಂಗನಾಥ ಎಂದರೆ ಪರ್ವತಗಳ ಅಧಿಪತಿ ಎಂದರ್ಥ. ತುಂಗನಾಥದಲ್ಲಿ ನಂದಿಯ ರೂಪದಲ್ಲಿದ್ದ ಶಿವಪರಮಾತ್ಮರ ತೋಳುಗಳು ಪ್ರಕಟಗೊಂಡಿವೆ. ತುಂಗನಾಥ ಶಿವಲಿಂಗ 1 ಅಡಿ ಎತ್ತರವಿದೆ. ಶಿವದೇವರ ಕೈಗಳೇ ಲಿಂಗದ ರೂಪವನ್ನು ತಾಳಿವೆ. ಮೂಲ ತುಂಗನಾಥ ದೇಗುಲವನ್ನು 5000 ವರ್ಷಗಳ ಹಿಂದೆ ಮಧ್ಯಮ ಪಾಂಡವನಾದ ಅರ್ಜುನನು ನಿರ್ಮಿಸಿದ್ದನು ಎಂಬ ನಂಬಿಕೆ ಇದೆ. ರಾವಣನನ್ನು ಕೊಂದ ಬಳಿಕ ಬ್ರಹ್ಮಹತ್ಯಾ ಶಾಪದಿಂದ ವಿಮೋಚನೆಯನ್ನು ಪಡೆದುಕೊಳ್ಳಲು ಶ್ರೀರಾಮಚಂದ್ರರು ತುಂಗನಾಥಕ್ಕೆ ಭೇಟಿಯನ್ನು ನೀಡಿದ್ದರು ಎಂದು ಹೇಳಲಾಗುತ್ತದೆ. ಈ ದೇಗುಲವಿರುವ ಪ್ರದೇಶವೂ ಸಹ ಚಳಿಗಾಲದಲ್ಲಿ ಭಾರೀ ಹಿಮಪಾತಕ್ಕೆ ಒಳಗಾಗಿರುತ್ತದೆ. ಹಾಗಾಗಿ ಚಳಿಗಾಲದಲ್ಲಿ ಈ ದೇಗುಲ ಮುಚ್ಚಲ್ಪಟ್ಟಿರುತ್ತದೆ. ರುದ್ರನಾಥ. ಶಿವದೇವರ ಮುಖದ ಭಾಗ ಪ್ರಕಟಗೊಂಡಂತಹ ರುದ್ರನಾಥವು ಸಮುದ್ರ ಮಟ್ಟದಿಂದ ಸುಮಾರು 11,800 ಅಡಿ ಎತ್ತರದಲ್ಲಿದೆ. ರುದ್ರನಾಥವು ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯ ಗೋಪೇಶ್ವರದಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಪಂಚಕೇದಾರ ಕ್ಷೇತ್ರಗಳಲ್ಲಿಯೇ ರುದ್ರನಾಥದ ಚಾರಣ ಬಹಳ ಕಷ್ಟ. ಇಲ್ಲಿ ಶಿವದೇವರನ್ನು ನೀಲಕಂಠ ಮಹಾದೇವ ಎಂದು ಕರೆದು ಪೂಜಿಸಲಾಗುತ್ತದೆ. ಶಿವಲಿಂಗವು ನಂದಿಯ ಮುಖದ ರೂಪದಲ್ಲಿದೆ, ಅಂದರೆ ಗೋಲಾಕಾರವಾಗಿದೆ. ಚಳಿಗಾಲದಲ್ಲಿ ಹಿಮಪಾತದ ಕಾರಣದಿಂದ ಈ ದೇಗುಲವೂ ಸಹ ಮುಚ್ಚಲ್ಪಟ್ಟಿರುತ್ತದೆ. ರುದ್ರನಾಥದಿಂದ ತ್ರಿಶೂಲ ಶಿಖರ, ನಂದಾದೇವಿ ಶಿಖರ ಮುಂತಾದ ಹಿಮಾಲಯಗಳ ಶಿಖರಗಳ ಸುಂದರ ನೋಟವನ್ನು ಕಣ್ತುಂಬಿಕೊಳ್ಳಬಹುದು. ಕಲ್ಪೇಶ್ವರ ದೇವಸ್ಥಾನ. ಪಂಚಕೇದಾರ ದೇಗುಲಗಳಲ್ಲಿ ಕೊನೆಯದೇ ಕಲ್ಪೇಶ್ವರ ಅಥವಾ ಕಲ್ಪನಾಥ ದೇಗುಲ.
ಇಲ್ಲಿ ನಂದಿಯ ರೂಪದಲ್ಲಿರುವ ಶಿವದೇವರ ಜಟೆಯನ್ನು ಪೂಜಿಸಲಾಗುತ್ತದೆ. ಹಾಗಾಗಿಯೇ ಜಟೇಶ್ವರ ಎಂದೂ ಸಹ ಇಲ್ಲಿನ ಶಿವದೇವರನ್ನು ಕರೆದು ಪೂಜಿಸಲಾಗುತ್ತದೆ. ಸಮುದ್ರ ಮಟ್ಟದಿಂದ 7217 ಅಡಿ ಎತ್ತರದಲ್ಲಿರುವ ಕಲ್ಪೇಶ್ವರವನ್ನು ತಲುಪಲು ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯ ಹೇಲಾಂಗ್ ಎಂಬ ಗ್ರಾಮದಿಂದ 11 ಕಿಲೋಮೀಟರ್ಗಳಷ್ಟು ಏರುದಾರಿಯಲ್ಲಿ ಕಾಲ್ನಡಿಗೆಯಲ್ಲಿಯೇ ಕ್ರಮಿಸಬೇಕು. ಈ ಕ್ಷೇತ್ರದಲ್ಲಿ ಕಲ್ಪ ಋಷಿಗಳು ತಪಸ್ಸನ್ನು ಆಚರಿಸಿದ್ದರಂತೆ. ಅಂದಿನಿಂದ ಈ ಸ್ಥಳ ಕಲ್ಪನಾಥ ಎಂದೇ ಪ್ರಸಿದ್ಧಿ. ಪಂಚಕೇದಾರ ಕ್ಷೇತ್ರಗಳಲ್ಲಿ ಕಲ್ಪೇಶ್ವರ ದೇಗುಲ ಒಂದೇ ವರ್ಷಪೂರ್ತಿ ದರ್ಶನಕ್ಕಾಗಿ ಲಭ್ಯವಿರುವಂತಹ ದೇಗುಲವಾಗಿದೆ. ಪಂಚಕೇದಾರ ಯಾತ್ರೆ ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಅತ್ಯಂತ ಆಧ್ಯಾತ್ಮಿಕ ಮಹತ್ವವುಳ್ಳಂತಹ ಯಾತ್ರೆಯಾಗಿದೆ. ಮೊದಲು ಕೇದಾರನಾಥದಿಂದ ಯಾತ್ರೆಯನ್ನು ಆರಂಭಿಸಿ ಮಧ್ಯಮಹೇಶ್ವರ, ತುಂಗನಾಥ, ನಂತರ ರುದ್ರನಾಥ, ಕೊನೆಯಲ್ಲಿ ಕಲ್ಪೇಶ್ವರರ ದರ್ಶನವನ್ನು ಪಡೆಯುವುದು ಈ ಯಾತ್ರೆಯ ವಾಡಿಕೆಯಾಗಿದೆ. ಆತ್ಮೀಯರೇ, ಕಾರ್ತಿಕ ಮಾಸದ ಸೋಮವಾರವಾದ ಈ ಸುದಿನ ಶಿವಪರಮಾತ್ಮರಿಗೆ ಮೀಸಲಾದ ಪಂಚಕೇದಾರ ಕ್ಷೇತ್ರಗಳ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.